ಅಲ್ಲ, ನಿಮ್ಮನ್ನ ಒಂದು ಮಾತು ಕೇಳ್ತೀನಿ. ಈ ashwini gowda ಅವರು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರೂಲ್ಸ್ಗಳನ್ನು ಮಾಡ್ತಾಯಿದ್ರು. ಕಾರಣ ಏನಪ್ಪ ಅಂತಂದರೆ, ನಾನು ಒಬ್ಬ ರಾಜಮಾತೆ, ಬಿಗ್ ಬಾಸು ನೀವು ರಾಜಮಾತೆಯಾಗಿ ನಟಿಸಿ ಅಂದ್ಬಿಟ್ಟು, ಆ್ಯಕ್ಚುಲಿ ನಟಿಸಿ ಅನ್ನೋದಕ್ಕಿಂತ ರಾಜಮಾತೆಯಾಗಿ ಇರಿ ಅಂದ್ಬಿಟ್ಟು ಆ್ಯಕ್ಚುಲಿ ಬಿಗ್ ಬಾಸ್ಗೆ ನನ್ನನ್ನು ಬಿಟ್ಟಿದ್ದಾರೆ. ನಾನು ನನ್ನ ಕರ್ತವ್ಯಗಳನ್ನು ಕರೆಕ್ಟಾಗಿ ಮಾಡ್ತೀನಿ. ನೀವು ಸೇವಕರು ಅನ್ನಿಸ್ಕೊಂಡಂಥವ್ರು, ಜಂಟಿ ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ ನೀವು ಅದನ್ನು ಫಾಲೋ ಮಾಡಬೇಕು. ಮಾಡಿಲ್ಲ ಅಂತಂದರೆ ನಾನು ನಿಮಗೆ ಕಠಿಣ ಅಂದರೆ ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ತೀನಿ ಅಂತ ನಮ್ಮ ashwini gowda ಅವರು ನಿಜವಾಗ್ಲೂ ಹೇರು ಧ್ವನಿಯಲ್ಲಿ ಹೇಳಿದ್ರು. ಎಸ್, ಗೊತ್ತಿದೆ. ಆದರೆ ಇದನ್ನು ತುಂಬ ಅಂದರೆ ತುಂಬ ನೆಗೆಟಿವ್ ಆಗಿ ತಗೊಂಡಿದ್ದು ನಮ್ಮ Gilli NATA. ಎಸ್, ಕಾವ್ಯಂಗಿದು ಅರ್ಥ ಆಗ್ಬಿಡ್ತು ಪಾಪ. ಕಾವ್ಯಂಗೆ ಯಾವಾಗ ಈ ashwini gowda ಬಂದ್ಬಿಟ್ಟು ಕೂತ್ಕೊಂಡು, ಏನು ನಿಮಗೆ ಎಲ್ಲ ಕಡೆ ಚೆಲ್ಲಾಪಿಲ್ಲಿ ಮಾಡಿದ್ದೀರಾ ವಸ್ತುಗಳನ್ನು, ಎಲ್ಲಂದ್ರಲ್ಲಿ ಬಿಸಾಕ್ತಾ ಇದ್ದೀರಾ, ಎರಡು ದಿನ ಆಯಿತು ಮೂರು ದಿನ ಆಯಿತು ಅಂತ ಯಾವಾಗ ರೊಚ್ಚಿಗೆ ಹೇಳ್ತಾರೋ, ಅಂದರೆ ನೋಡಿ, ashwini gowda ಡೈರೆಕ್ಟಾಗಿ ರೊಚ್ಚಿಗೆ ಎದ್ದೇಳಲ್ಲ. ಯಾಕೆಂದರೆ ಫಸ್ಟೆಲ್ಲ ಗೊತ್ತಾಗಿದೆ ಅವಳಿಗೆ, ಅನುಭವಿಸಿದಾಳೆ. ಯಾವಾಗ Gilli NATA ಆಗಿರ್ಬೋದು, ಧನುಷ್ ಆಗಿರ್ಬೋದು, ಇವರೆಲ್ಲರೂ ರೊಚ್ಚಿಗೆದ್ದಾಗ ಆಕೆಗೆ ಚೆನ್ನಾಗಿ ಗೊತ್ತಾಗ್ಬಿಟ್ಟಿದೆ. ಹಾಗಾಗಿ ಆಕೆ ಏನು ಮಾಡ್ತಾಳೆ, ಫಸ್ಟು ಮಲ್ಲಮ್ಮನನ್ನು ಬಿಡ್ತಾಳೆ, ಕಾಕ್ರೋಚ್ ಸುಧಿಯನ್ನು ಬಿಡ್ತಾಳೆ, ಆಮೇಲೆ ಧ್ರುವಂತ್ ಅವರನ್ನು ಬಿಟ್ಟು ಅವ್ರ ಮುಖಾಂತರ ಹೇಳಿಸ್ತಾಳೆ ashwini gowda. ಏನಂತ, ಎಲ್ಲರೂ ಏನು ವಸ್ತುಗಳೆಲ್ಲ ಚೆಲ್ಲಪಿಲಿ ಆಗಿದೆ ಬಿಗ್ ಬಾಸ್ ಮನೇಲಿ, ಅದನ್ನು ಸೇವಕರು ಅಂತ ಇರ್ತಕ್ಕಂಥವ್ರು ಎಲ್ಲ ಎತ್ತಿ ನೀಟಾಗಿ ನೀಟಾಗಿ ಮಾಡಿ ಅಂತ ಆ್ಯಕ್ಚುಲಿ ashwini gowda ಎಲ್ಲರ ಕೈಲೂ ಎಲ್ಲರ ಕೈಲೂ ಕೂಡ ಫಸ್ಟು ಹೇಳಿಸ್ತಾಳೆ. ಆದರೆ ಆ ನಂತರ ಆ್ಯಕ್ಚುಲಿ ashwini gowdaನೇ ಫೀಲ್ಡಿಗಿಳಿತಾಳೆ. ಬಂದು ಆ್ಯಕ್ಚುಲಿ ಎಲ್ಲರನ್ನೂ ಕೂರಿಸ್ಕೊಬಿಟ್ಟು ಆಗ ನಿರ್ಧಾರಗಳನ್ನು ಹೇಳ್ತಾಳೆ. ಆದರೆ ಇದನ್ನು ತುಂಬ ಸಿಲ್ಲಿಯಾಗಿ ತೆಗೆದುಕೊಳ್ತಕ್ಕಂಥದ್ದು ನಮ್ಮ ಆವಾಗಲೇ ಹೇಳಿದಾಗೆ Gilli NATA. ಆದರೆ ಕಾವ್ಯನ್ಗೆ ಆ್ಯಕ್ಚುಲಿ ನೀವು ನೋಡಿರ್ಬೋದು, ಈ ashwini gowda ಮಾತಾಡುವಾಗ ನೀನೇನಮ್ಮ ಆ ಕಡೆ ಈ ಕಡೆ ನೋಡ್ತೀಯಾ, ನನ್ನ ಕಣ್ಣಲ್ಲಿಟ್ಟು ಕಣ್ಣಿಟ್ಟು ನೋಡು, ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡು, ನಿನಗೆ ಇಷ್ಟ ಇಲ್ಲ ಅಂದರೆ ಎದ್ದೋಗ್ಬಿಡು ಹಾಗೆ ಹೀಗೆ ಅಂತ ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಛೇಡಿಸ್ಬಿಡ್ತಾಳೆ ashwini gowda. ಆದರೆ ನಿಜವಾಗ್ಲೂ ಇದನ್ನು ತುಂಬ ನೆಗ್ಲೆಟಿವ್ ಆಗಿ ತಗೊಂಡೆ ಹೇ ಹೇ ಅನ್ನೋ ಥರ ನಮ್ಮ Gilli NATA ಇದು ಮಾಡ್ತಾರೆ. ಇದಾದ ನಂತರ ಆ್ಯಕ್ಚುಲಿ ಅವರು Gilli NATA ಮತ್ತು ನಮ್ಮ ಕಾವ್ಯ ಹೋಗ್ತಾರಲ್ವ, ಆನಂತರ ಗಿಲ್ಲಿ ನೀನು ಯಾಕೆ ಮತ್ತೆ ಮತ್ತೆ ತಪ್ಪುಗಳನ್ನು ಮಾಡ್ತಾ ಇದೀಯ, ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ಕರೆಕ್ಟಾಗಿದೆ, ಆ್ಯಕ್ಚುಲಿ ಇದಕ್ಕೆ ಬಿಗ್ ಬಾಸ್ ಹೇಳಿದ್ದಾರೆ ನಾವು ಸೇವಕರುಗಳು ಮನೆಯನ್ನು ಕ್ಲೀನಾಗಿ ಇಟ್ಕೋಬೇಕು, ಆ್ಯಕ್ಚುಲಿ ಆಕೆ ಹೇಳ್ತಾ ಇರ್ತಕ್ಕಂಥದ್ದು ಕರೆಕ್ಟು, ಹಾಗೆ ಹೀಗೆ ನನಗೆ ಬಿಗ್ ಬಾಸ್ ಹೇಳಿರೋದನ್ನು ಪಾಲನೆ ಮಾಡದೆ ಇರೋಕ್ಕಾಗಲ್ಲ ಅಂತ ಆ್ಯಕ್ಚುಲಿ ಕಣ್ಣೀರು ಹಾಕ್ಬಿಡ್ತಾರೆ ಭವ್ಯಗೌಡ ಅವರು. ಸಾರಿ, ಇವರು ಕಾವ್ಯ ಅವರು ಕಾವ್ಯಗವರು ಸಿಕ್ಕಾಪಟ್ಟೆ ಕಣ್ಣೀರು ಹಾಕ್ಬಿಡ್ತಾರೆ. ಆಗ ಆ್ಯಕ್ಚುಲಿ ನೋಡಿ, ನನಗೆ ಭವ್ಯಗೌಡ ಅಂದ್ಬಿಟ್ಟು ಹನ್ನೊಂದನೇ ಸೀಸನಲ್ಲಿ ಇದ್ರಲ್ಲ ಅವರೇ ಜ್ಞಾಪಕ ಬರ್ತಿದ್ರೆ ಕಾವ್ಯ ಕಾವ್ಯ ಮತ್ತು Gilli NATA. ಎಸ್, ಕಣ್ಣೀರು ಹಾಕಿದಾಗ ಆ್ಯಕ್ಚುಲಿ ಗಿಲ್ಲಿ ಹಾಂ ಅದಾ ನಾನು ನೋಡ್ಕೊತೀನಿ ಬಿಡು ಹಾಗೆ ಹೇಗೆ ಅಂದ್ಕೊಂಡು ನೆಕ್ಸ್ಟು ಆ್ಯಕ್ಚುಲಿ ಇವ್ರನ್ನ ಚೇಂಜ್ ಮಾಡ್ತಾರೆ. ನೀವು ನೋಡಿರ್ಬೋದು, ಕಾವ್ಯನ ಮತ್ತು ಗಿಲ್ಲಿ ನಟನ ಚೇಂಜ್ ಮಾಡ್ತಾರೆ. ಏನು ಕಿಚನಿಂದ ಅವ್ರನ್ನ ಬಾತ್ರೂಮ್ ಕ್ಲೀನಿಂಗ್ ಹಾಕ್ತಾರೆ. ಆನಂತರ ಈ ಒಂದು ಸ್ಟಾರ್ಟ್ ಆಗುತ್ತೆ ಗಿಲ್ಲಿ ನಟದು. ಏನು ಛೇಡ್ಸೋದು ಅಂತೀರ ಅವನು, ಇದು ಏನೋ ಟಿಶ್ಯೂ ಪೇಪರ್ನೆಲ್ಲ ಎತ್ತಿ ಎತ್ತಿ ಬಿಸಾಕೋದು, ಅಲ್ಲಿ ಪಕ್ಕ ಮುಂದ್ಗಡೆ ashwini gowda ನಿಂತಿರ್ತಾಳೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ ನನಗಂತೂ ಆ ಒಂದು ಸಿಚುವೇಶನಲ್ಲಿ ಭಯಂಕರ ನಗು ಬಂತು. ಯಾಕೆಂದರೆ ಅವರು ಸೀರಿಯಸ್ ಆಗಿದ್ದರು ashwini gowda ಅವರು. ಈ ಕಡೆ Gilli NATA ಬೇಕು ಬೇಕು ಅಂತಲೇ ಅವರನ್ನು ಚುಡಾಯಿಸೋಕೆ, ಆಮೇಲೆ ಇದು ಮ್ಯಾಟ್ರನ್ನ ತೆಗೆದು ಹಿಂಗೆ ಅವ್ರ ಮುಂದ್ಗಡೆ ಧೂಳು ಹೊಡಿ ಧೂಳು ಹೊಡಿಬೇಕು ಅಂತ ಆ್ಯಕ್ಚುಲಿ ಮ್ಯಾಚನ್ನು ಮ್ಯಾಟ ಮ್ಯಾಟನ್ನು ಹಿಂಗೆ ಹೊಡಿಯೋದು, ಈ ರೀತಿ ಎಲ್ಲ ಮಾಡ್ಕೊಂಡು ಹೊರಟ. ನೀವು ನೋಡಿರ್ಬೋದು. ಇದೆಲ್ಲ ಮಾಡ್ಕೊಂಡು ಹೊರಟ ಮೇಲೆ ಆ್ಯಕ್ಚುಲಿ ರಾಜ ಹುಲಿಲಿ ಒಂದು ಪಾತ್ರವನ್ನು ಮಾಡಿದ್ದಾರೆ ashwini gowda ಅವರು, ಮಾವನ ಮಗಳ ಪಾತ್ರನ. ಅದನ್ನು ಕೂಡ ಆ್ಯಕ್ಚುಲಿ Gilli NATA ನಮ್ಮ ಇದು ನಮ್ಮ ಮಾವನ ಮಗಳಿಗೆ ಹೆಂಗೆ ಬೇಕಾದರೂ ಕಣ್ಣು ಹೊಡಿತೀವಿ, ನಮ್ಮನ್ನ ಯಾರು ಕೇಳೋರು, ಅದನ್ನೆಲ್ಲವನ್ನು ಕೂಡ ಡೈಲಾಗ್ ಎಲ್ಲವನ್ನು ಕೂಡ ಹೇಳ್ಕೊಂಡು ಆ್ಯಕ್ಚುಲಿ Gilli NATA ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಛೇಡಿಸ್ದ. ಓಕೆ, ಇದಾದ ನಂತರ ನಾವೇನು ಅನ್ಕೊಂಡ್ವಿ, ashwini gowda ಅವರು ಇಲ್ಲ ಫುಲ್ ಸೀರಿಯಸ್ ಆಗಿ ಇದ್ಬಿಡ್ತಾರೆ, ಇದೇನೋ ಆಗುತ್ತೆ ಅಂತ ಅಂದ್ಕೊಂಡ್ವಿ. ಆದರೆ ಅದು ಹಂಗಾಗಲಿಲ್ಲ. ಬೆಳಗ್ಗೆ ರಾತ್ರಿ ಮಲಗಿ ಬೆಳಗ್ಗೆ ಎದ್ದಾಗ ಒಂದು ಸಾಂಗ್ ಹಾಕ್ತಾರಲ್ವ, ಆ ಸಾಂಗಿಗೆ ಆ್ಯಕ್ಚುಲಿ ನೀವು ನೋಡಿರ್ಬೋದು ashwini gowda ಅವರು ಗಿಲ್ಲಿ ನಟನಿಗೆ ಹಿಂಗೆ ಹಿಂಗೆ ಹೊಡಿಯೋದೆಲ್ಲ ಮಾಡ್ತಾಯಿದ್ಲು. ಅಂದರೆ ಇದರಲ್ಲೇ ಹಿಂಗೆ ಹೊಡೆಯೋದು ಹಿಂಗೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ಆ್ಯಕ್ಚುಲಿ ಅವಾಗ ಒಂದಾಗೋಕೆ ಪ್ರಯತ್ನವನ್ನು ಪಡ್ತಾಯಿದ್ಲು. ಯಾಕೆಂದರೆ ಅವಳು ಕೂಡ ಸ್ಟ್ರೆಸ್ ಆಗಿತ್ತು. ಯಾಕೆಂದರೆ ನನ್ನನ್ನು ತುಂಬ ಏನು ದುರಹಂಕಾರಿ ಈ ರೀತಿ ತಗೊಬಿಡ್ತಾ ಇದ್ದಾರೆ ashwini gowda ಅಂದರೆ ಅಂದ್ಬಿಟ್ಟು ಆಕೆ ಆಕೆನೂ ಕೂಲಾಗೋಕೆ ಪ್ರಯತ್ನವನ್ನು ಪಡ್ತಾಯಿದ್ಲು. ಅವಳಿಗೂ ಕೂಡ ಸ್ಟ್ರೆಸ್ ಆಗ್ತಾಯಿತ್ತು. ಆದರೆ ಆಮೇಲೆ ಮುಂದೆ ಮುಂದೆ ಹೋಗ್ತಾ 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 ಆ್ಯಕ್ಚುಲಿ Gilli NATA ಮತ್ತು ಕಾವ್ಯ ಮತ್ತು ashwini gowda ಎಲ್ಲರೂ ಕೂಡ ಸ್ವಲ್ಪ ಕೂಲಾಗ್ತಾ ಕೂಲಾಗ್ತಾ ಒಂದಾಗೋಕೆ ಒಂದಾಗೋಕೆ ಏನು ಬೇಕೋ ಅದೆಲ್ಲವನ್ನು ಕೂಡ ಮಾಡ್ಕೊಳ್ತಾ ಹೊರಟರು. ಎಸ್, ಅದು ಬೇಕಾಗಿತ್ತು. ಆದರೆ ನಮಗೆ ಅದರಲ್ಲಿ ಆ ಒಂದು ಇದರಲ್ಲಿ ಒಂದು ಕೊನೆಯ ನಿರ್ಧಾರ ಏನು ಅಂತಂದರೆ, Gilli NATA ಯಾವುದನ್ನು ಸೀರಿಯಸ್ ಆಗಿ ತಗೊಳ್ಳಲ್ಲ, ಎಲ್ಲ ಕಾಮಿಡಿಯಾಗಿ ತಗೊಳ್ತಾ, ಎಲ್ಲ ನೆಗ್ಲೆಟಿವ್ ಆಗಿ ತಗೊಂಡು ಹೋಗ್ತಾನೆ ಅಂತ ಅನ್ನೋದು ನಮಗೆ ಫೀಲ್ ಆಯಿತು. ಅದರದ್ದು ಒಂದು ಕನ್ಕ್ಲೂಷನ್ ಸರಿಯಾಗಿ ಸಿಕ್ಕಿಲ್ಲ ನಮಗೆ. ಏನು ಸಂಪೂರ್ಣವಾಗಿ ಅವ್ನು ಬೇಕು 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 ಅಂತ ಮಾಡ್ತಾ ಇದ್ದಾನ ಅನ್ನೋ ಥರ ನಮ್ಗೆ ಸಿಕ್ಕಿಲ್ಲ. ಒಟ್ಟಿನಲ್ಲಿ ಅದರಲ್ಲಿ ನಮಗೆ ವ್ಯಕ್ತಿತ್ವಗಳ ಪರಿಚಯ ಆಯಿತು. ಅಂದರೆ ಗಿಲ್ಲಿ ನಟದ ಒಂದು ವ್ಯಕ್ತಿತ್ವ, ಕಾವ್ಯಳ ವ್ಯಕ್ತಿತ್ವ ಏನು ಅಂತ, ಇನ್ನೊಂದು ಕಡೆ ನಮ್ಮ ರಾಜ ಮತ್ತು ashwini gowda ಅವರ ಒಂದು ವ್ಯಕ್ತಿತ್ವ, ಎಲ್ಲರ ವ್ಯಕ್ತಿತ್ವವು ಕೂಡ ನಮಗೆ ಆ್ಯಕ್ಚುಲಿ ಗೋಚರಿಸ್ತಾ ಹೊರಡ್ತು. ಎಸ್, ಇವತ್ತಿನ ಬಿಗ್ ಬಾಸ್ನಲ್ಲಿ ಅಂದರೆ ಇದಂತೂ ಸಿಕ್ಕಾಪಟ್ಟೆ ಒಂದು ಇವೆಲ್ಲ ಏನು ಸೀನ್ಸ್ಗಳಿದ್ದು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ. ನಾನಂತೂ ನಕ್ಕು ನಕ್ಕು ಸಾಕಾಗೋಯ್ತು Gilli NATA ಛೇಡಿಸುವಾಗ. ಆ ಮಟ್ಟಿಗೆ ಛೇಡಿಸ್ತಾ ಇದ್ದ. ಈ ನಾಲ್ಕು ದಿನದಲ್ಲಿ ಯಾವತ್ತೂ ನಕ್ಕಿರಲಿಲ್ಲ ನಾನು, ಆ ಮಟ್ಟಿಗೆ ನಗ್ತೆ. ನಿಮಗೆ ಅನ್ನಿಸ್ತು ಈ ಒಂದು ಇವತ್ತಿನ ಬಿಗ್ ಬಾಸ್ ಬಗ್ಗೆ? ತಪ್ಪದೆ ಕಮೆಂಟ್ ಮಾಡಿ. ನಮಸ್ಕಾರ.